ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ನಲವತ್ತೆರಡು. ಲೇಖಕರು ಕೈಸರ್ ಜಹಾ. ಕಾವ್ಯ ತನ್ನ ಅಪ್ಪನಿಗೆ ಡ್ರಾಪ್ ಕೊಡಲು ಹೇಳಿ ಅವರ ಜೊತೆ ಹೋಗುವಳು. ಕಾರಿನಲ್ಲಿ ಕಾವ್ಯ ಮತ್ತು ಸಂಗೀತ ಹಿಂಬದಿ ಸೀಟಿನಲ್ಲಿ ಒಟ್ಟಿಗೆ ಕೂರುವರು. ಸಂಗೀತ ಆಕೆಯ ಕೈಯನ್ನು ಹಿಡಿದು, ಕಾವ್ಯ ಏನಾಯಿತು ಅಂತ ಹೇಳು, ನನಗೆ ಮನಸ್ಸಿನಲ್ಲಿ ಹೇಗೆ ಹೇಗೆಯೋ ಆಗುತ್ತಿದೆ ಎಂದಾಗ, ಅಮ್ಮ ಏನೂ ಆಗಿಲ್ಲ ಎಂದು ಹೇಳಿ ಪೂರ್ತಿ ವಿಷಯವನ್ನು ಹೇಳಿದಾಗ ಮನೋಹರ್ ರವರು, ಅಲ್ಲ ಕಾವ್ಯ, ಎಷ್ಟೇ ಫ್ರೆಂಡ್ಶಿಪ್ ಇರಲಿ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಜೋಪಾನವಾಗಿರಬೇಕು ತಾನೇ ಎಂದಾಗ, ಏನೋ ಅಪ್ಪ ನಮ್ಮ ಸಮಯ ಸರಿ ಇರಲಿಲ್ಲ ಅಮ್ಮ, ಅಪ್ಪ ಈ ವಿಷಯವಾಗಿ ಆರ್ಯನ್ ಮೊದಲೇ ತುಂಬ ನೊಂದಿದ್ದಾರೆ, ಅವರೊಂದಿಗೆ ಯಾರು ಏನು ವಿಷಯಗಳನ್ನು ಕೇಳಬೇಡಿ ಮತ್ತು ಏನು ಹೇಳಲು ಹೋಗಬೇಡಿ ಎಂದಾಗ ಸಂಗೀತ, ಮತ್ತೆ ಈಗ ಜೀವನ ಹೇಗಮ್ಮ ನಡೆಯುತ್ತೆ ಎಂದು ಕೇಳಿದಾಗ, ಅಮ್ಮ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ತಾನೆ, ಮತ್ತೆ ಇಲ್ಲಿ ತನಕ ನಾನು ಏನನ್ನೂ ಖರ್ಚೇ ಮಾಡಲಿಲ್ಲ. ಮುಂಚೆ ಅಪ್ಪ ಮಾಡೋಕೆ ಬಿಡ್ತಿರಲಿಲ್ಲ, ಈಗ ಇಲ್ಲಿನೂ ನನಗೆ ಖರ್ಚು ಮಾಡೋಕೆ ಬಿಟ್ಟಿಲ್ಲ ಇಂದಿನವರೆಗೂ. ಅಕೌಂಟ್ನಲ್ಲಿ ಸ್ವಲ್ಪ ಹಣವಿದೆ, ಏನಾದರೂ ಆಗುತ್ತೆ, ನೀವುಗಳು ಹೆಚ್ಚು ಯೋಚನೆ ಮಾಡಬೇಡಿ ಎಂದು ಹೇಳುವಳು. ಆಗ ಸಂಗೀತಾರವರು ಸ್ವಲ್ಪ ಯೋಚಿಸಿದವರು, ಕಾವ್ಯ ನೀನು ಅಲ್ಲಿ ಖುಷಿಯಾಗಿದ್ದೀಯಾ ತಾನೇ, ಆರ್ಯನ್ ಜೊತೆ ನಿನ್ನ ಮದುವೆ ಮಾಡಿ ನಾವೇನಾದರೂ ತಪ್ಪು ಮಾಡಿಬಿಟ್ಟೆವಾ ಎಂದು ಕೇಳಿದಾಗ, ಅಮ್ಮ ಯಾಕೆ ಹಾಗೆ ಹೇಳ್ತಾ ಇದ್ದೀರಾ, ನೀವು ಏನೂ ತಪ್ಪು ಮಾಡಿಲ್ಲ, ನಾನು ಖುಷಿಯಾಗಿಯೇ ಇದ್ದೀನಿ, ಈ ಥರ ಎಲ್ಲ ಯೋಚನೆ ಮಾಡಬೇಡಿ ಎಂದು ಕೈ ಅದುಮಿ ಹೇಳಿದಾಗ ಸರಿ ಎನ್ನುವರು. ಆದರೂ ಅವರ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಸಂಗೀತ ಮನೆಗೆ ಕರೆಯುವರು. ಸ್ವಲ್ಪ ದಿನಗಳು ಕಳೆಯಲಿ ಅಮ್ಮ, ಬರುತ್ತೇನೆ ಎಂದು ಹೇಳಿ ತನ್ನ ಆಫೀಸಿನ ಬಳಿ ಇಳಿಯುವಳು. ಮನೋಹರ್ ರವರು, ಕಾವ್ಯ ಏನಾದರೂ ಸಹಾಯ ಬೇಕು ಅಂದರೆ ಹೇಳಮ್ಮ, ಅಪ್ಪನ ಬಳಿ ಸಂಕೋಚ ಬೇಡ ಎಂದಾಗ, ಅಪ್ಪ ಮೊದಲೇ ನೀವು ತುಂಬ ಸಹಾಯ ಮಾಡಿದ್ದೀರಾ, ಬೇಡ ಎಂದಾಗ, ನೋಡಮ್ಮ ಸಂಕೋಚ ಪಡಬೇಡ, ನನ್ನಿಂದ ಆದಷ್ಟು ನಾನು ಮಾಡುತ್ತೇನೆ ಎಂದು ಹೇಳಿದಾಗ ಸರಿ ಎಂದು ಹೇಳಿ ಒಳಗೆ ಹೋಗುವಳು. ಸಂಗೀತ ಮತ್ತು ಮನೋಹರ್ ಚಾಂದಿನಿಯನ್ನು ನೋಡಿ ತುಂಬ ದಿನಗಳಾಗಿದೆ, ಆಕೆಯನ್ನು ನೋಡಿಕೊಂಡು ಹೋಗೋಣ ಎಂದು ಅವರ ಮನೆಗೆ ಹೋಗುವರು. ಮನೆಗೆ ಬಂದ ಚಾಂದಿನಿಯ ತಂದೆ ತಾಯಿಯನ್ನು ಶರ್ಮಿಳಾರವರು ತುಂಬು ಹೃದಯದಿಂದ ಬರಮಾಡಿಕೊಳ್ಳುವರು.
ಜನಾರ್ದನ್ ರವರು ಏನೋ ಕೆಲಸದ ನಿಮಿತ್ತ ಹೊರ ಹೋಗಿರುವರು. ಸೀಮಾ ಕೆಲಸಕ್ಕೆ ಹೋಗಿದ್ದು, ಸರಿತಾ ತಮ್ಮ ಫ್ರೆಂಡ್ಸ್ಗಳನ್ನು ಭೇಟಿಯಾಗಲು ಹೋಗಿರುವರು. ಮನೆಗೆ ಬಂದ ತಂದೆ ತಾಯಿಯನ್ನು ನಗು ಮುಖದಿಂದ ಬ ಮಾತನಾಡಿಸದೆ ಚಾಂದಿನಿ ಮುಖ ಗಂಟಿಕ್ಕಿಕೊಂಡು ಇರುವಳು. ಆಕೆಯ ಬಿಹೇವಿಯರ್ ನೋಡಿದ ಸಂಗೀತ, ಪ್ರತೀಕ್ ಯಾಕಪ್ಪ ಏನಾಯ್ತು ಇವಳಿಗೆ? ಏನೂ ಆಗಿಲ್ಲ ಆಂಟಿ, ಮೂಡ್ ಸ್ವಿಂಗ್ ಎಂದಾಗ, ಮಮ್ಮಿ ಡ್ಯಾಡಿ ಕಾವ್ಯ ತರಹ ನಾನು ನಿಮಗೆ ಮಗಳು ತಾನೆ, ಮತ್ತ್ಯಾಕೆ ಆರ್ಯನ್ಗೆ ದುಡ್ಡು ನೀಡಿ ಪ್ರತೀಕ್ನಿಗೆ ನೀಡಿಲ್ಲ ಎಂದು ಕೇಳಿದಾಗ ಮನೋಹರ್ ಮತ್ತು ಸಂಗೀತ ಆಶ್ಚರ್ಯಗೊಂಡು ಮುಖ ನೋಡಿಕೊಳ್ಳುವರು. ಪ್ರತೀಕ್, ಚಾಂದಿನಿ ಮನೆಗೆ ಬಂದಿರುವ ನಿನ್ನ ಅಪ್ಪ ಅಮ್ಮನ ಜೊತೆ ಈಗ ಬಿಹೇವ್ ಮಾಡೋದು, ಏನು ಕೇಳ್ತಾ ಇದ್ದೀಯಾ ಅಂತ ನಿನಗೆ ಪರಿಜ್ಞಾನ ಇದೆಯಾ ಎಂದು ಸ್ವಲ್ಪ ಸಿಟ್ಟಾಗಿ ಹೇಳಿದಾಗ, ನೀವು ಸುಮ್ಮನಿರಿ, ನಿಮಗೆ ಗೊತ್ತಾಗಲ್ಲ. ಹೇಳಿ ಡ್ಯಾಡಿ, ನನಗೆ ಯಾಕೆ ಕೊಡಲಿಲ್ಲ ಎಂದು ಕೇಳಿದಾಗ ಮನೋಹರ್ ರವರು ಶಾಂತ ಸ್ವಭಾವದಿಂದಲೇ, ಚಾಂದಿನಿ ಮದುವೆ ಹೇಗೆ ನಡೆದಿದ್ದು ಅಂತ ನಿನಗೆ ಗೊತ್ತಿದೆ, ಕಾವ್ಯಾಗೆ ಅಂತ ನಾವು ಏನೂ ಕೊಟ್ಟಿರಲಿಲ್ಲ, ಅದಕ್ಕೆ ಅದರ ಬದಲಿಗೆ ದುಡ್ಡು ಕೊಟ್ಟೆ ಅಷ್ಟೇ ಎನ್ನುವರು. ಡ್ಯಾಡಿ ನನಗೆ ಅದೆಲ್ಲ ಗೊತ್ತಿಲ್ಲ, ಈಗ ನಾವು ಬೇರೆ ಮನೆಗೆ ಹೋಗುತ್ತಾ ಇದ್ದೇವೆ, ಆ ಮನೆಗೆ ಅಡ್ವಾನ್ಸ್ ಜಾಸ್ತಿ ಇದೆ, ಅದಕ್ಕೆ ನನಗೆ ದುಡ್ಡು ಬೇಕು ಅಷ್ಟೇ ಎಂದು ಕೇಳಿದಾಗ ಶರ್ಮಿಳಾ ಪ್ರತೀಕ್ ಮುಖ ನೋಡುವರು. ಸಂಗೀತ ಮತ್ತು ಮನೋಹರ್ ರವರಿಗೆ ಇದು ಹೊಸ ವಿಷಯ ಆಗಿದ್ದ ಕಾರಣ ಆಶ್ಚರ್ಯಗೊಂಡು ಕುಳಿತಲ್ಲಿಂದ ಎದ್ದವರು, ಏನು ಬೇರೆ ಮನೇನಾ ಎಂದು ಕೇಳಿದಾಗ, ಹೌದು ಡ್ಯಾಡಿ, ನನಗೆ ನನ್ನ ಮನೆ ಅಂತ ಬೇಕು, ಅದು ಅಮ್ಮನ ಮನೆ, ಇದು ಅತ್ತೆ ಮನೆ, ನನ್ನದು ಅಂತ ಏನಿದೆ ಹೇಳಿ, ಅದಕ್ಕೆ ನಾವು ಬೇರೆ ಮನೆಗೆ ಹೋಗುತ್ತಾ ಇದ್ದೀವಿ, ಮನೇನೂ ನೋಡಿ ಆಗಿದೆ ಎನ್ನುವಳು. ಸಂಗೀತರವರ ಕಣ್ಣಿನಿಂದ ನೀರು ಜಾರುವುದು. ಅದನ್ನು ಒರೆಸಿಕೊಂಡರವರು ಚಾಂದಿನಿಯ ಬಳಿ ಬಂದು ಆಕೆಯ ರಟ್ಟೆ ಹಿಡಿದು, ಏನಾಗಿದೆ ನಿನಗೆ, ಇದು ಅದು ನಿನ್ನ ಮನೆ ಕಣೆ ಎಂದಾಗ ಅವರಿಂದ ಬಿಡಿಸಿಕೊಂಡವಳು, ಇದು ನನ್ನ ಮನೆ ಆಗಿರುತ್ತಿದ್ದರೆ ಒಂದು ತಿಂಗಳು ಪ್ರತೀಕ್ ನನ್ನ ಅಲ್ಲಿ ಬಿಡುತ್ತಿರಲಿಲ್ಲ, ಆ ಮನೆ ನನ್ನದು ಆಗಿರುತ್ತಿದ್ದರೆ ಎಕ್ಸಾಮ್ ಮುಗಿದ ತಕ್ಷಣ ನೀವೆಲ್ಲರೂ ಹೋಗು ಅಂತ ಹೇಳುತ್ತಲೂ ಇರಲಿಲ್ಲ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಒಳ್ಳೆಯ ಫುಟ್ಬಾಲ್ ತರಹ ನೀವು ಕಿಕ್ ಮಾಡಿ, ಅದಕ್ಕೆ ನನ್ನದು ಅಂತ ಇದ್ದರೆ ನನಗೆ ಯಾರು ಏನು ಹೇಳುತ್ತಾರೆ ಎಂದಾಗ ಸಂಗೀತಾಗೆ ಏನು ಹೇಳಬೇಕೆಂದೇ ತಿಳಿಯುವುದಿಲ್ಲ. ಶರ್ಮಿಳಾರವರ ಮುಂದೆ ಕೈ ಮುಗಿದು, ಇವಳು ಯಾಕೆ ಹೀಗೆ ಆಡುತ್ತಿದ್ದಾಳೆ ಅಂತ ನನಗೆ ಅರ್ಥ ಆಗುತ್ತಿಲ್ಲ ಶರ್ಮಿಳಾರವರೇ, ಅಲ್ಲಿಗೆ ಬಂದು ತುಂಬ ದಿನಗಳಾಯ್ತಲ್ಲ, ಅದಕ್ಕೆ ಗಂಡನ ಮನೆಗೆ ಹೋಗಿ ಜೀವನ ಮಾಡಲಿ ಅಂತ ಹೇಳಿದೆ. ಆದರೆ ಇವಳು ಎಂದಾಗ ಅವರ ಕೈಯನ್ನು ಹಿಡಿದವರು, ಇರಲಿ ಬಿಡಿ, ಏನು ಮಾಡೋಕೆ ಆಗುತ್ತೆ, ನಮ್ಮ ಹಣೆ ಬರಹ, ನೀವು ಯಾಕೆ ನೊಂದುಕೊಳ್ಳುತ್ತೀರಾ, ಬೇರೆ ಹೋಗುತ್ತೇನೆ ಅಂತ ಮಗ ಹೇಳಿದ ಮೇಲೆ ನಮಗೂ ತುಂಬಾನೇ ಬೇಸರ ಆಯಿತು. ಏನು ಮಾಡೋಕ್ಕಾಗುತ್ತೆ, ಎಲ್ಲೋ ಒಂದು ಕಡೆ ಮಗ ಖುಷಿಯಾಗಿರಲಿ ಎಂದು ಹೇಳಿದಾಗ ತಮ್ಮ ಕಣ್ಣುಗಳನ್ನು ಒರೆಸಿಕೊಂಡವರು ಪ್ರತೀಕ್ ಬಳಿ ಬಂದು, ಪ್ರತೀಕ್, ಹೀಗೆ ಹೇಳುತ್ತಿದ್ದೇನೆ ಅಂತ ಬೇಸರ ಪಟ್ಟುಕೊಳ್ಳಬೇಡ ಕಣಪ್ಪ. ನಾವು ಏನೇ ಮಾಡಿದರೂ ಅದು ನಮ್ಮಿಬ್ಬರ ಮಕ್ಕಳಿಗೆ. ಆದರೆ ಇವಾಗ ನಾವು ಈಕೆಗೆ ಒಂದು ಪೈಸಾ ಸಹ ನೀಡಲ್ಲ. ಎಲ್ಲರಿಗೂ ಬೇಸರಪಡಿಸಿ ಇರುವ ಒಬ್ಬ ಮಗನನ್ನು ತಂದೆ ತಾಯಿಯಿಂದ ದೂರ ಮಾಡುತ್ತಿದ್ದಾಳೆ. ಅದಕ್ಕೆ ನಾವು ಪಾಲುದಾರರಾಗೋಕೆ ಆಗಲ್ಲ, ನಮ್ಮನ್ನು ಕ್ಷಮಿಸಿ ಬಿಡಿ ಎನ್ನುವರು. ಆಂಟಿ, ನೀವು ಹೀಗೆಲ್ಲ ಕ್ಷಮೆ ಕೇಳುವುದು ಸರಿಯಿಲ್ಲ. ನಾನು ಇವಳಿಗೆ ಹೇಳಿದೆ, ಆದರೆ ಇವಳು ಎಲ್ಲಿ ಕೇಳುತ್ತಾಳೆ? ಅಷ್ಟಕ್ಕೂ ನನಗೆ ದುಡ್ಡು ಬೇಡ ಆಂಟಿ, ನಾನು ಕೇಳಲಿಲ್ಲ. ಇವಳೊಂದಿಗೆ ಇವತ್ತು ಚಿಕ್ಕಪ್ಪನ ಮನೆಗೆ ಹೋದಾಗ ಆರ್ಯನ್ ಬಿಸ್ನೆಸ್ ಬಗ್ಗೆ ಎಲ್ಲ ತಿಳಿಯಿತು. ಅದನ್ನು ಇಲ್ಲಿ ಬಂದು ನಾವು ಕನ್ಸರ್ನಿಂದ ಮಾತನಾಡಿದ್ದು. ಆದರೆ ಚಾಂದಿನಿ ಹೀಗೆಲ್ಲ ನಿಮ್ಮ ಬಳಿ ಕೇಳುತ್ತಾಳೆ ಅಂತ ನಾನು ಅಂದುಕೊಂಡಿರಲಿಲ್ಲ ಎಂದಾಗ, ರೀ ನೀವು ಸುಮ್ಮನೆ ಇರಿ, ನಾನು ಅವರ ಮಗಳು, ಕೇಳುವುದರಲ್ಲಿ ತಪ್ಪೇನಿದೆ, ಇವಾಗ ನಮಗೂ ಕಷ್ಟ ಇದೆ, ಕೊಡಲಿ ಬಿಡಿ ಎಂದಾಗ ಪ್ರತೀಕ್ ಸಿಟ್ಟಾದವನು, ಚಾಂದಿನಿ ಮಾತನಾಡಿದ್ದು ಸಾಕು, ನಾನು ಇನ್ನೂ ಒಂದು ಶಬ್ದ ಕೇಳುವುದಕ್ಕೆ ತಯಾರಿಲ್ಲ ಎನ್ನುವರು. ಪ್ರತೀಕನ ಮಾತುಗಳನ್ನು ಕೇಳಿ ಮುಖ ತಿರುಗಿಸಿ ಸುಮ್ಮನಾಗುವಳು. ಅಷ್ಟರಲ್ಲಿ ಸಂಗೀತರವರು, ಏನು ಕಷ್ಟನಾ, ಸುಖಕರ ಜೀವನವನ್ನು ಬಿಟ್ಟು ಕಷ್ಟದ ಜೀವನಕ್ಕೆ ನೀನೇ ಹೋಗುತ್ತಾ ಇರೋದು. ಯಾವುದೇ ಕಾರಣಕ್ಕೂ ನಾವು ನಿನಗೆ ದುಡ್ಡು ನೀಡಲ್ಲ. ನೀನು ಈಗ ತಾಯಿಯಾಗುತ್ತಿದ್ದೀಯಾ ಎನ್ನುವುದು ನಿನಗೆ ನೆನಪಿಲ್ಲವೇ? ತಾಯಿ ಹಾಗೂ ಹೊಸ್ತಿಲಲ್ಲಿ ನಿಂತು ಮತ್ತೊಬ್ಬ ತಾಯಿಯಿಂದ ಅವರ ಮಗುವನ್ನು ದೂರ ಮಾಡಿ ಅವರಿಗೆ ನೋವು ನೀಡಿ ತಪ್ಪು ಮಾಡ್ತಾ ಇದ್ದೀಯಾ ಚಾಂದಿನಿ, ನೀನು ತಪ್ಪು ಮಾಡುತ್ತಿದ್ದೀಯಾ. ಏನೋ ಚಿಕ್ಕವಳು ಅಂತ ನಾವು ಏನೂ ಹೇಳದೆ ನಿನ್ನನ್ನು ಬೆಳೆಸಿದ್ದಕ್ಕೆ, ನಿನ್ನನ್ನು ಅಷ್ಟು ಪ್ರೀತಿಯಿಂದ ಸಾಕಿದ್ದಕ್ಕೆ ಈ ದಿನ ತೋರಿಸ್ತಿದ್ದೀಯಾ. ಇರಲಿ, ಏನಂದೆ, ಅದು ನನ್ನ ಮನೆ ಅಂದೆ ಅಲ್ಲ, ಇನ್ನು ಮೇಲೆ ನನ್ನ ಮನೆಗೆ ನೀನು ಕಾಲು ಇಡಬಾರದು ಕಣೆ. ಪ್ರತೀಕ್, ನೀವು ಯಾವಾಗ ಬೇಕಿದ್ದರೂ ನಮ್ಮ ಮನೆಗೆ ಬರಬಹುದು, ಅದು ನಿಮಗೆ ಮಾತ್ರ ಮನೆ, ಈಕೆಗೆ ಅಲ್ಲ. ರೀ ನಡೀರಿ ಹೋಗೋಣ ಎಂದು ಹೇಳಿದವರು ತಮ್ಮ ಕಣ್ಣುಗಳನ್ನು ಒರೆಸಿಕೊಂಡು ಅಲ್ಲಿಂದ ಹೋಗುವರು. ತನ್ನ ತಾಯಿಯ ಮಾತುಗಳಿಂದ ಸಿಟ್ಟಾದವಳು ಅಲ್ಲಿಂದ ಕಾಲನ್ನು ನೆಲಕ್ಕೆ ಅಪ್ಪಳಿಸಿ ತನ್ನ ರೂಮಿಗೆ ಹೋಗುವಳು. ಸಂಗೀತ ಮತ್ತು ಮನೋಹರ್ ತುಂಬ ಶಾಂತ ಸ್ವಭಾವದವರು. ಆದರೆ ಚಾಂದಿನಿಯ ನಡೆ ಇಂದು ಸಂಗೀತ ತುಂಬ ಸಿಟ್ಟಿನಿಂದ ಮಾತನಾಡುವ ಹಾಗೆ ಮಾಡಿತ್ತು.
ಕಾರಿನಲ್ಲಿ ಕುಳಿತವರು ಒಬ್ಬಳು ಎಲ್ಲ ಕಷ್ಟಗಳು ತನಗೇ ಇರಲಿ, ಬೇರೆಯವರೆಲ್ಲರೂ ಖುಷಿಯಾಗಿರಲಿ ಎಂದು ಜೀವನ ಸಾಗಿಸುತ್ತಿದ್ದಾಳೆ. ಆದರೆ ಮತ್ತೊಬ್ಬಳು ಎಲ್ಲರಿಗೂ ನೋವು ಕಷ್ಟಗಳನ್ನು ನೀಡಿ ಜೀವನ ಸಾಗಿಸುತ್ತಿದ್ದಾಳೆ ಎಂದು ಯೋಚಿಸಿ ಕಣ್ಣೀರಾಗುವರು. ತಮ್ಮ ಪ್ರೀತಿಯ ಮಡದಿಯ ಕಣ್ಣಿನಲ್ಲಿ ತುಂಬ ವರ್ಷಗಳ ನಂತರ ಕಣ್ಣೀರು ನೋಡಿದ ಮನೋಹರ್ ಬೇಜಾರಾಗುವರು. ಅವರ ಕೈಯನ್ನು ಅದುಮಿ, ಎಲ್ಲವೂ ಸರಿ ಹೋಗುತ್ತೆ ಸಂಗೀತ ಎಂದು ಹೇಳಿ ಸಮಾಧಾನಿಸುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.